ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೇನೆ ಬನ್ನಿ. ಫ್ರೆಂಡ್ಸ್ ನೋಡಿ, ಇವಾಗ ನಮ್ಮ ಬದನೆಕಾಯಿ ಪಲ್ಯಗೆ ಒಗ್ಗರಣೆ ಹಾಕ್ತಾಯಿದ್ದೀವಿ. ಎಣ್ಣೆ ಕಾದಿದೆ. ಕಾದ ನಂತರ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿದ್ವಿ. ಇವಾಗ ಅಂದರೆ ಈರುಳ್ಳಿ ಕಟ್ ಮಾಡಿದ್ದು, ಸ್ವಲ್ಪ ದೊಡ್ಡದಾಗಿಯೇ ಕಟ್ ಮಾಡಿದೆ. ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬೆನ್ಸ್ಕೊತಾ ಇದ್ದೀವಿ. ಈರುಳ್ಳಿ ಚೆನ್ನಾಗಿ ಬೆನಿಬೇಕು. ಈರುಳ್ಳಿ ಬೆಂದ ನಂತರ ನಾನು ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ತೀವಿ ನೋಡಿ. ಇವಾಗ ನೋಡಿ ಬದನೆಕಾಯಿ ಆಗಿದ್ವಿ. ಸ್ವಲ್ಪ ನಮ್ಮ ದೊಡ್ಡ ದೊಡ್ಡದು ಬದನೆಕಾಯಿ ಕಟ್ ಮಾಡಿದ್ದಾರೆ. ಏನಾದರೂ ಮನೆಯಲ್ಲಿ ಫಂಕ್ಷನ್ ಇದ್ದಾಗ, ಪೂಜೆ ಇದ್ದಾಗ ಬದನೆಕಾಯಿ ಪಲ್ಯ ಮಾಡ್ತೀವಲ್ಲ, ಸ್ವಲ್ಪ ಈ ಥರನೇ ಕಟ್ ಮಾಡಿ ಮಾಡಬೇಕು. 1-2 ಕೆ ಜಿಯಷ್ಟು ಬದನೆಕಾಯಿ ಇರುತ್ತೆ ಅದು. 1 ಕೆ ಜಿ ಆಲೂಗಡ್ಡೆ ಅಷ್ಟೊಂದು ಪಲ್ಯ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇದು ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನಾನಲ್ಲ, ನಮ್ಮ ಸಿಸ್ಟ್ರು ಅವರು ಮಾಡಿರೋದು ಬದನೆಕಾಯಿ ಪಲ್ಯನ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಅದೇ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಬದನೆಕಾಯಿ ಮತ್ತು ಆಲೂಗಡ್ಡೆ ಈರುಳ್ಳಿ ಚೆನ್ನಾಗಿ ಬೆಂದಿದಾವೆ. ಅವೆಲ್ಲ ಬೆಂದ ನಂತರ ನೋಡಿ ಒಂಥರ ಹಿಂಗೆ ಮೇಲಿಂದ ಕೆಳಗಡೆಗೆ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಬದನೆಕಾಯಿ ಬೆನಿಬೇಕು. ಆ ನಂತರ ನಾವು ಇವಾಗ ಬದನೆಕಾಯಿ ಆಲೂಗಡ್ಡೆ ಎರಡು ಬೆಂದಿದೆ, ಟೊಮೊಟೊ ಹಾಕಿದೆ. ಟೊಮೊಟೊ ಹಾಕಿದ ಮೇಲೆ ಏನು ಬೆನ್ಸೋದಿಲ್ಲ. ಅರಿಶಿನ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಈ ಪಲ್ಯ ಮಾಡೋದು. ಇವಾಗ ಅಚ್ಚ ಖಾರ ಪುಡಿ ಹಾಕಿದ್ದೀನಿ. ಅರಿಶಿನ ಮತ್ತು ರೆಡ್ ಚಿಲ್ಲಿ ಎರಡು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಅಳ್ಳುಪ್ಪು ಹಾಕಿದ್ದೀವಿ. ರುಚಿಗೆ ತಕ್ಕಷ್ಟು ಅಳ್ಳುಪ್ಪು ಹಾಕಿದ ಮೇಲೆ ಮತ್ತೊಂದು ಸಲ ಹೀಗೆ ಮೇಲೆ ಕೆಳಗಡೆ ಮಿಕ್ಸ್ ಮಾಡ್ಕೋಬೇಕಾಗುತ್ತಾ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಈ ಥರ ಪಲ್ಯ ಮಾಡ್ತೀವಿ ಫ್ರೆಂಡ್ಸ್. ಭಾಳ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿನೇ ಇರುತ್ತೆ. ಈ ಪಲ್ಯಕ್ಕೆ ನಾವು ಒಂದು ಸ್ವಲ್ಪ ಕೊಬ್ಬರಿ, ಶೇಂಗಾ, ಹಸಿ ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಸ್ವಲ್ಪ ಕೊಬ್ಬರಿ, ಶೇಂಗಾ, ಹಸಿ ಶುಂಠಿ, ಬೆಳ್ಳುಳ್ಳಿ ಹಾಕಿ ಹುರ್ಕೊಂಡಿರೋದು. ಇವಾಗ ಬದನೆಕಾಯಿ ಪಲ್ಯಗೆ ಆ್ಯಡ್ ಮಾಡ್ತಿದ್ವಿ. ಚೆನ್ನಾಗಿ ಬದನೆಕಾಯಿ ಕುದ್ಮೇಲೆ ಹಾಕಬೇಕು. ಇವಾಗ ಪಲ್ಯ ಚೆನ್ನಾಗಿ ಕುದೀತಾ ಇದೆ. ಇವಾಗ ಪಲ್ಯ ಇದು ನಾವೆಲ್ಲ ಇವಾಗ ಹಾಕಿದ್ದೀವಲ್ಲ, ಚೆನ್ನಾಗಿ ಕುದಿಬೇಕು. ಲಾಸ್ಟ್ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ ಫ್ರೆಂಡ್ಸ್. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ತುಂಬ ಕಡಿಮೆ ಸಮಯದಲ್ಲಿ ಪಲ್ಯ ಮಾಡೋದು ತೋರಿಸಿದ್ದೀನಿ. ಇವಾಗ ಸ್ವಲ್ಪ MTR sambar ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.